ಬೆಳಗ್ಗೆ ಬೆಳಗ್ಗೆ ಮನೇಲಿ ತನ್ನ ದಿನಚರಿಗಳನ್ನ ಮುಗಿಸ್ಕೊಂಡು ಕೂತ್ಕೊಂಡಿದ್ದಂತಹ ಒಬ್ಬ ವ್ಯಕ್ತಿ ಇದ್ದಕ್ಕಿದ್ದ ಹಾಗೆ ಕಾಲಿಂಗ್ ಬೆಲ್ ಆದಂತಹ ಸದ್ದನ್ನ ಕೇಳಿ ಇಷ್ಟು ಬೆಳಿಗ್ಗೆ ಬೆಳಿಗ್ಗೆ ಯಾರಪ್ಪ ಬಂದಿರ್ಬೋದು ಅಂತ ಅನ್ಕೊಂಡು ಹೋಗಿ ಡೋರನ್ನ ಓಪನ್ ಮಾಡ್ತಾನೆ. ಆಗ ಅಲ್ಲೊಬ್ಬ ಅಪರಿಚಿತ ವ್ಯಕ್ತಿ ನಿಂತಿರ್ತಾನೆ. ಆಗ ಅವನು ನೀವ್ ಯಾರು ಅಂತ ಕೇಳಿದಾಗ, ನೀನ್ ನನ್ನನ್ನೇ ಗುರ್ತ ಹಿಡಿಲಿಲ್ವಾ? ನಿನಗೋಸ್ಕರ ನೀನ್ ಕೇಳಿದ್ದೆಲ್ಲವನ್ನ ಕೊಟ್ಟಿದ್ದೀನಿ, ನೀನ್ ಯಾವುದಕ್ಕೂ ಕಡಿಮೆ ಮಾಡ್ಲಿಲ್ಲ, ಆದ್ರೂ ನೀನ್ ನನ್ ಗುರ್ತ ಹಿಡಿಲಿಲ್ಲ ಅಂತಂದ್ರೆ ಹೇಗೆ ಅಂತ ಕೇಳ್ತಾನೆ. ಆದ್ರೂ ಇವನಿಗೆ ಅವನು ಯಾರು ಅಂತ ಗೊತ್ತಾಗೋದಿಲ್ಲ. ಅಲ್ಲ, ನಿಮ್ಮನ್ನ ಎಲ್ಲೋ ನೋಡಿದಂತಹ ನೆನಪು ಕೂಡ ಆಗ್ತಾ ಇಲ್ಲ, ನೀವ್ ಯಾರು ಅಂತ ಕೇಳಿದಾಗ, ನೋಡು, ನಿನ್ನ ಜೀವನದಲ್ಲಿ ನೀನೇ ಆಸೆ ಪಟ್ಟಂತಹ ಕೆಲಸ ಕೊಡಿಸ್ದೆ, ನಿನಗೆ ಅಂತ ಒಂದು ಮನೆ ಬೇಕು ಅಂತ ಹೇಳಿದೆ, ಆ ಮನೆ ಕೂಡ ಆಯ್ತು, ಸಮಾಜದಲ್ಲಿ ಸ್ಥಾನಮಾನ, ಸುಖ, ಸಂತೋಷ, ನೆಮ್ಮದಿ ಎಲ್ಲವನ್ನ ಕೊಟ್ಟಿದ್ದೀನಿ, ಆದ್ರೂ ನಿನಗೆ ನಾನು ಯಾರು ಅಂತ ಗೊತ್ತಿಲ್ವಾ? ಕೇಳುವಾಗ ಮಾತ್ರ ನಿನಗೆ ಗೊತ್ತಾಗತ್ತೆ ಅಲ್ವಾ? ನಾನು ಕೊಟ್ಟಾದ್ಮೇಲೆ ನನ್ನನ್ನು ಮರ್ತೇ ಬಿಟ್ಟಿದೀಯಾ ನೀನು ಅಂತ ಹೇಳ್ತಾನೆ. ಆಗ ಅವನು, ಅಂದ್ರೆ ನೀನು ಭಗವಂತನಾ ಅಂತ ಕೇಳ್ತಾನೆ. ಹೌದು, ಈಗ್ಲಾದ್ರೂ ನನ್ ಗುರ್ತ ಹಿಡ್ದೆ ಅಲ್ವಾ, ಒಳಗ್ ಬರ್ಬೋದಾ ನಾನು ಅಂತ ಕೇಳ್ತಾನೆ. ಸರಿ, ಒಳಗ್ ಬಾ ಅಂತ ಹೇಳಿದಾಗ ಅವನು ಒಳಗಡೆ ಬಂದು ಇವನ್ ಪಕ್ಕ ಕೂತ್ಕೊಳ್ತಾನೆ. ಆಗ ಅದೇ ಸಮಯಕ್ಕೆ ಸರಿಯಾಗಿ ಅವನ ತಾಯಿ ತಿಂಡಿ ತಿನ್ನೋಕ್ ಬಾ ಅಂತ ಕರೀತಾರೆ. ಇವನು ತಿಂಡಿ ತಿನ್ನೋದಕ್ಕೆ ಹೋಗಿ ಕೂತ್ಕೊಳ್ತಾನೆ. ತಾನೊಬ್ಬನೇ ಕೂತ್ಕೊಂಡ್ರೆ ಸರಿಯಾಗುತ್ತಾ? ಭಗವಂತ ಇದಾನಲ್ವಾ, ಭಗವಂತ ನೀನು ಬಾ ಕೂತ್ಕೋ ಅಂತ ಹೇಳಿ ಯಾಕೋ ಭಗವಂತನಿಗೆ ನೈವೇದ್ಯ ಇಟ್ಟು ತಿನ್ಬೇಕು ಅಂತ ಅನ್ಸುತ್ತೆ ಅವನಿಗೆ. ಅವನಿಗೆ ಸ್ವಲ್ಪ ನೈವೇದ್ಯವನ್ನ ಇಟ್ಟು ಆಮೇಲೆ ತಿನ್ನೋದಕ್ಕೆ ಶುರು ಮಾಡ್ತಾನೆ. ತಿನ್ನುವಾಗ ಅವನಿಗೆ ಯಾವಾಗಲೂ ಕೋಪ ಬರೋದು, ಅದ್ರ ಬಗ್ಗೆ ಕಮೆಂಟ್ ಮಾಡೋದು, ಚೆನ್ನಾಗಿಲ್ಲ ಅಂತ ಹೇಳೋದು, ತಾಯಿಗೇನಾದರೂ ಬೈಯೋದು, ಇಂಥ ಅಭ್ಯಾಸ ಎಲ್ಲ ಇರ್ತಾ ಇತ್ತು. ಆ ದಿನ ಅವನಿಗೇನು ಮಾತಾಡೋದಕ್ಕೆ ಮನ್ಸಾಗ್ಲಿಲ್ಲ. ಯಾಕಂದ್ರೆ ಭಗವಂತ ಪಕ್ಕದಲ್ಲೇ ಕೂತ್ಕೊಂಡಿದ್ದಾನೆ, ಅವನ ಎದುರುಗಡೆ ಹಾಗೆಲ್ಲ ನಡ್ಕೊಳ್ಳೋದು ಸರಿನಾ? ಸರಿ ಅಲ್ಲ ಅಲ್ವಾ? ಅದಕ್ಕೆ ಸುಮ್ಮನೆ ಏನು ಮಾತಾಡದೆ ತಿಂಡಿ ತಿನ್ಕೊಂಡು ಹೋಗ್ತಾನೆ. ಹೋಗುವಾಗ ಭಗವಂತ ಹೇಳ್ತಾನೆ, ನಾನು ಬರ್ತೀನಿ ನಿನ್ ಜೊತೆ ಅಂತ. ಅಯ್ಯೋ ಭಗವಂತ, ನಾನು ಆಫೀಸಿಗೆ ಹೋಗ್ತಾ ಇರೋದು, ನೀನ್ ಅಲ್ಲಿಗೆ ಬರ್ತೀಯಾ ಅಂತ ಕೇಳಿದಾಗ, ಹೌದು, ಯಾಕೋ ಇವತ್ತು ನಿನ್ ಜೊತೆ ನೀನ್ ಆಫೀಸಿಗೆ ಬರೋಣ ಅಂತ ಅನ್ಸ್ತಾ ಇದೆ ಅಂತ ಹೇಳಿ ಕಾರಲ್ಲಿ ಅವನ ಪಕ್ಕನೇ ಕೂತ್ಕೊಂತಾನೆ. ಇವನಿಗೆ ಕಾರಲ್ಲಿ ಕೂತ್ಕೊಂಡಾಗ ಸೀಟ್ ಬೆಲ್ಟ್ ಹಾಕೋ ಅಭ್ಯಾಸ ಇರೋದಿಲ್ಲ. ಪ್ರತಿದಿನ ಸೀಟ್ ಬೆಲ್ಟನ್ನ ಹಾಕದೇನೆ ಹೋಗುವಂತ ಒಂದು ಅಭ್ಯಾಸ. ಅವನಿಗೆ ಭಗವಂತ ತನ್ನ ಪಕ್ಕ ಕೂತಿದ್ದಾನೆ, ಅವನ ಕಣ್ಣಿಗೆ ನಾನು ಹೇಗೆ ಸೀಟ್ ಬೆಲ್ಟ್ ಹಾಕೊಳ್ದೆ ಕೂತ್ಕೊಳ್ಳಿ, ತಪ್ಪಲ್ವಾ ಅಂತ ಅನ್ಕೊಂಡು ಸುಮ್ಮನೆ ಸಿಂಪಲ್ ಆಗಿ ಅವನ ಎದುರುಗಡೆ ಸೀದಾ ಸಾದಾ ಒಬ್ಬ ಮನುಷ್ಯ ಮಾಡೋ ತರಹ ಸೀಟ್ ಬೆಲ್ಟ್ ಹಾಕಿ ಕೂತ್ಕೊಳ್ತಾನೆ. ಸ್ವಲ್ಪ ದೂರ ಹೋದ್ಮೇಲೆ ಒಂದು ಫೋನ್ ಕಾಲ್ ಬರುತ್ತೆ. ಇನ್ನೇನು ಫೋನ್ ಎತ್ತಿ ಮಾತಾಡಬೇಕು ಅಂತ ತಗೊಳ್ಳುವಾಗ ಅವನಿಗೆ ಅನ್ಸುತ್ತೆ, ಓ ಭಗವಂತ ಪಕ್ಕದಲ್ಲೇ ಕೂತಿದ್ದಾನೆ, ಅವನಿರುವಾಗ ನಾನು ಫೋನ್ ಎತ್ತಿ ಮಾತಾಡೋದು ಸರಿನಾ, ಈ ರೀತಿ ಅದು ಡ್ರೈವ್ ಮಾಡುವಾಗ ತಪ್ಪಲ್ವಾ, ತಪ್ಪುಗಳನ್ನ ಭಗವಂತನ ಎದುರುಗಡೆ ಮಾಡೋದಾ ಅಂತ ಹೇಳಿ ಕಾರನ್ನ ಸೈಡಿಗೆ ನಿಲ್ಲಿಸ್ತಾನೆ, ಫೋನಲ್ಲಿ ಮಾತಾಡ್ತಾನೆ. ಅಲ್ಲಿಂದ ಅವನು ಸೀದಾ ತನ್ನ ಆಫೀಸಿಗೆ, ತನ್ನ ಕ್ಯಾಬಿನ್ಗೆ ಹೋಗ್ತಾನೆ.
ಅವನಿಗೊಂದು ಅಭ್ಯಾಸ ಇದೆ, ಪ್ರತಿದಿನ ಕಾರಣ ಇರಲಿ ಇಲ್ಲದೆ ಇರಲಿ ತನ್ನ ಕಲೀಗ್ಸ್ ಅಂಡ್ ತನ್ನ ಒಂದು ಕೈ ಕೆಳಗಡೆ ಕೆಲಸ ಮಾಡೋರಿಗೆಲ್ಲ ಏನಾದರೂ ಒಂದು ವಿಷಯದಲ್ಲಿ ಮಾತಾಡಿ ಜಗಳ ಆಡೋದು, ಅವರಿಗೆ ನೋಯಿಸೋದು ಅಥವಾ ಏನಾದರೂ ಒಂದು ಕೋಪದಿಂದ ಖ್ಯಾತೆ ತೆಗೆಯೋದು, ಇಂಥದ್ದೆಲ್ಲ ಅಭ್ಯಾಸಗಳನ್ನ ಇಟ್ಕೊಂಡಿದ್ದ ಅವನು. ಅಂದರೆ ಅವನಿಗದು ಅಭ್ಯಾಸ ಆಗೋಗಿತ್ತು ಲೈಫಲ್ಲಿ, ಆ ಥರ ಕಮೆಂಟ್ಗಳನ್ನು ಮಾಡೋದು. ಆದರೆ ಆ ದಿನ ಅವನಿಗೆ ಯಾರಿಗೂ ಬೈಬೇಕು ಅಂತ ಅನಿಸ್ಲಿಲ್ಲ. ಶಾಂತವಾಗಿದ್ದ, ಎಲ್ಲ ಕೆಲಸಗಳನ್ನ ನೀಟಾಗಿ ಮಾಡ್ತಾ ಇದ್ದ. ಅಷ್ಟೊತ್ತಿಗೆ ಯಾರೋ ಒಬ್ರು ಅವನನ್ನ ಸಹಾಯ ಕೇಳಿ ಬರ್ತಾರೆ. ಬೇರೆ ದಿನ ಆಗಿದ್ರೆ ಅವರನ್ನ ಹತ್ರನೂ ಕೂಡ ಸೇರಿಸ್ತಾ ಇರಲಿಲ್ಲ, ಅಥವಾ ಅವನು ಲಂಚ ತಗೊಳ್ದೇನೆ ಕೆಲಸವೇ ಮಾಡ್ತಾ ಇರಲಿಲ್ಲ. ಅಂತಹ ಒಬ್ಬ ಮನಸ್ಥಿತಿಯ ವ್ಯಕ್ತಿ. ಆದರೆ ಇವತ್ತು ಭಗವಂತ ಇದ್ದಾಗ ನಾನು ಯಾರೋ ಸಹಾಯ ಕೇಳಿ ಬಂದಾಗ ಅವ್ರನ್ನ ಹಾಗೆ ಕಳಿಸೋದಾ, ಲಂಚ ತಗೊಳ್ಳೋದಾ ಅಂತ ಹೇಳಿ ಅವನ ಮನಸ್ಸಿಗೆ ಬಂದದ್ದೇ ತಡ, ಆ ವ್ಯಕ್ತಿಗೆ ಬೇಕಾದಂಥ ಸಹಾಯವನ್ನು ಮಾಡ್ತಾನೆ, ಲಂಚದ ಹಣವನ್ನ ಕೂಡ ಮುಟ್ಟೋದಿಲ್ಲ. ಸರಿ, ಭಗವಂತ ಇದ್ದಾನೆ ಅಂತ ಅನ್ಕೊಂಡು ಆವತ್ತಿನ ದಿನ ಬೆಳಗಿಂದ ಸಂಜೆವರೆಗೂ ತುಂಬಾ ಕಾನ್ಷಿಯಸ್ ಆಗಿರ್ತಾನೆ, ತಪ್ಪುಗಳನ್ನೇ ಮಾಡೋದಿಲ್ಲ, ತುಂಬಾ ಒಬ್ಬ ಒಳ್ಳೆಯ ವ್ಯಕ್ತಿಯ ರೀತಿಯಲ್ಲಿ ನಡ್ಕೊಳ್ತಾನೆ. ಆಯ್ತು, ಸಂಜೆ ಸುಸ್ತಾಯ್ತು, ಮನೆಗೆ ಹೋಗ್ತಾನೆ. ಊಟ ಮಾಡುವಾಗ ಸಹ ಹಾಗೆ, ಊಟ ಮಾಡುವಾಗ ಏನೂ ಮಾತಾಡೋದಿಲ್ಲ. ಅಮ್ಮ ಏನು ಅಡುಗೆ ಮಾಡಿದ್ದಾರೆ ಅದನ್ನ ತಿಂತಾನೆ, ತಿಂದು ಹೋಗಿ ಸುಮ್ಮನೆ ಮಲ್ಕೋತಾನೆ. ಮಲ್ಕೊಂಡಾಗ ಬಹಳ ಬೇಗ ನಿದ್ರೆ ಬರುತ್ತೆ. ಇಷ್ಟು ದಿನ ಅವನಿಗೆ ನಿದ್ದೆ ಬರಬೇಕು ಅಂತಂದ್ರೆ ರಾತ್ರಿ ತುಂಬ ಟೈಮ್ ತಗೊಳ್ತಾ ಇತ್ತು. ಏನೋ ಕಿರಿಕಿರಿ, ಮನಸ್ಸಿಗೆ ಏನಾದರೂ ಒಂದು ಚಿಂತೆ, ಯೋಚನೆಗಳು ಎಲ್ಲ ಇರ್ತಾ ಇತ್ತು. ಆದರೆ ಆಶ್ಚರ್ಯ ಅನ್ನೋ ರೀತಿ ಅವನ ಆ ದಿನ ಬಹಳ ಬೇಗ ಮಲಗ್ಬಿಡ್ತಾನೆ. ಅದು ತುಂಬ ಸಮಯ ಆದಮೇಲೆ ಶಾಂತವಾದಂತಹ ನೆಮ್ಮದಿಯಿಂದ ಕೂಡಿದಂತಹ ಒಂದು ನಿದ್ರೆ ಬರುತ್ತೆ ಅವನಿಗೆ. ಬೆಳಿಗ್ಗೆ ಇನ್ನೇನು ಅವನಿಗೆ ಎಚ್ಚರ ಆಗಬೇಕು ಅಂತ ಹೇಳುವಾಗ ಅಮ್ಮ, ಏನು ನೀನು ಇನ್ನೂ ಎದ್ದಿಲ್ಲ, ಆಫೀಸಿಗೆ ಹೋಗೋದಿಲ್ವಾ ಅಂತ ಕೇಳಿದಾಗ ಅವನಿಗೆ ಗೊತ್ತಾಗತ್ತೆ ಭಗವಂತ ಬಂದಿದ್ದು ಒಂದು ಕನಸು ಅಂತ. ಕನಸಲ್ಲಿ ಬಂದಂತಹ ಭಗವಂತ ಅವನು ಮಾಡ್ತಾ ಇರುವಂತಹ ತಪ್ಪುಗಳ ಬಗ್ಗೆ ಎಚ್ಚರಿಕೆ ನೀಡಿದ್ದ. ಪ್ರತಿದಿನ ಇನ್ನೊಬ್ಬರಿಗೆ ಏನಾದರೂ ಒಂದು ಹೇಳ್ತಾ, ಕಮೆಂಟ್ ಮಾಡ್ತಾ, ಅಣಕಿಸ್ತಾ ಅಥವಾ ಅವಮಾನ ಮಾಡ್ತಾ, ಬೈತಾ, ಕೋಪ ಮಾಡ್ತಾ, ಸಿಡಿ ಸಿಡಿ ಅಂತ ಹೇಳ್ತಾ, ತನ್ನ ಹತ್ರ ಇರೋದಕ್ಕೆಲ್ಲ ಕಂಪ್ಲೇಂಟ್ ಹೇಳ್ತಾ, ಯಾರನ್ನಾದ್ರೂ ಏನಾದರೂ ಅಂದಿಲ್ಲ ಅಂತಂದ್ರೆ ತನ್ನ ಒಂದು ಉಂಡ ಅನ್ನ ಜೀರ್ಣವೇ ಆಗೋದಿಲ್ಲ ಅನ್ನುವಂತಹ ಲೆವೆಲ್ಗೆ ಬದುಕ್ತಾ ಇದ್ದಂತಹ ವ್ಯಕ್ತಿ ಆ ದಿನ ತುಂಬ ಒಳ್ಳೆಯವನಾಗಿ ಬದುಕಿದ್ದಕ್ಕೆ ತುಂಬ ಶಾಂತವಾದಂತಹ ನಿದ್ರೆ ಬಂದಿತ್ತು ಅಂತ. ಇಷ್ಟು ದಿನ ತಾನು ಎಂತಹ ಕತ್ತಲಲ್ಲಿ ಜೀವಿಸ್ತಾ ಇದ್ದೆ, ಭಗವಂತ ಬಂದು ತನ್ನ ಕನಸಲ್ಲಿ ಬಂದು ನನಗೆ ನನ್ನ ಜೀವನದಲ್ಲಿ ನಾನು ಮಾಡ್ತಾ ಇರುವಂತಹ ತಪ್ಪುಗಳನ್ನ ತೋರಿಸ್ದ, ನಾನು ಯಾವ ರೀತಿ ನನ್ನ ಮನಸ್ಸನ್ನ ಶಾಂತವಾಗಿ ಇಟ್ಕೊಳ್ಳೋದಕ್ಕೆ, ನೆಮ್ಮದಿಯಿಂದ ಬದುಕೋದಕ್ಕೆ ಏನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಹೇಳ್ದ ಅನ್ನುವಂತಹ ಒಂದು ರಿಯಲೈಸೇಷನ್ ಆಗುತ್ತೆ. ಅವತ್ತಿನಿಂದ ತನ್ನ ತಾಯಿಯ ಜೊತೆಯಲ್ಲಿ ಪ್ರೀತಿಯಿಂದ ನಡ್ಕೊಳ್ಳೋದು, ತನ್ನ ಪ್ರೀತಿ ಪಾತ್ರರ ಜೊತೆಯಲ್ಲಿ ಪ್ರೀತಿಯಿಂದ ನಡ್ಕೊಳ್ಳೋದು, ಆಫೀಸಲ್ಲಿ ಸಹೋದ್ಯೋಗಿಗಳ ಜೊತೆಗೆ ಬೇರೆಯವರಿಗೆ ತನ್ನಿಂದಾದಂತಹ ಸಹಾಯವನ್ನ ಮಾಡೋದು, ಸುತ್ತಮುತ್ತಲಿನ ಪ್ರಕೃತಿ ವಾತಾವರಣ ಇದೆಲ್ಲವನ್ನ ಅನುಭವಿಸುವಂತಹ ಅಭ್ಯಾಸ, ಅದನ್ನ ಪ್ರೀತಿಸುವಂತಹ ಗುಣ, ನಿಯಮಗಳನ್ನ ಪಾಲನೆ ಮಾಡುವಂತಹ, ಶಿಸ್ತಿನಿಂದ ಜೀವನ ನಡೆಸುವಂತಹ ಒಂದು ಗುಣದ ಮಹತ್ವವನ್ನ ಅವನು ಅರ್ಥ ಮಾಡಿಕೊಂಡು ಅದನ್ನು ಅಳವಡಿಸೋದಕ್ಕೆ ನೋಡ್ತಾನೆ. ಬಹುಶಃ ನಾವು ನೀವು ಎಲ್ಲರೂ ಹಾಗೆ ಅನ್ಸುತ್ತೆ ಅಲ್ವಾ? ಬೇರೆಯವ್ರು ಯಾರೋ ನೋಡ್ತಾ ಇದ್ದಾರೆ ಅಂತಂದ್ರೆ ನಾವು ಪ್ರತಿ ಕ್ಷಣ ಕಾನ್ಷಿಯಸ್ ಆಗಿರ್ತೀವಿ, ಹೌದಲ್ವಾ, ನಾನು ತಪ್ಪು ಮಾಡಬಾರ್ದು, ನಾನು ತಪ್ಪು ಮಾಡ್ತಾ ಇದ್ದೀನಿ ಅಂತ. ಯಾರೂ ನೋಡ್ತಾ ಇಲ್ಲ ಅಂತಂದ್ರೆ ನಾವು ಎಲ್ಲ ತಪ್ಪುಗಳನ್ನೇ ಮಾಡ್ತಾ ಇರ್ತೀವಿ. ಅದು ಚಿಕ್ಕ ತಪ್ಪಿನಿಂದ ಹಿಡಿದು ದೊಡ್ಡ ತಪ್ಪು. ನಾವು ಅನ್ಕೋತೀವಿ ನಮ್ಮನ್ನ ಯಾರೂ ನೋಡ್ತಾ ಇಲ್ಲ ಅಂತ, ಆದರೆ ನಾವು ನಮ್ಮ ಆತ್ಮ ಸಾಕ್ಷಿಗೆ ಮೊದಲನೇದಾಗಿ ದ್ರೋಹ ಮಾಡ್ತಾ ಇರ್ತೀವಿ, ನಮಗ್ ನಾವೇ ಅನ್ಯಾಯ ಮಾಡ್ಕೋತಾ ಇರ್ತೀವಿ. ಜೊತೆಗೆ ಮೇಲೊಬ್ಬ ಭಗವಂತ ನೋಡ್ತಾ ಇರ್ತಾನೆ, ನನ್ನ ಪಾಪ ಪುಣ್ಯಗಳ ಲೆಕ್ಕಾಚಾರ ಮಾಡ್ತಾ ಇರ್ತಾನೆ ಅನ್ನೋದನ್ನ ಮರ್ತೇ ಬಿಟ್ಟಿರ್ತೀವಿ. ಜೀವನದಲ್ಲಿ ನೆಮ್ಮದಿಯಿಂದ ಇರೋಕೆ ಹೇಗೆ ಬದುಕಬೇಕು ಅನ್ನೋದಕ್ಕೆ ಈ ಒಂದು ಕತೆ ಒಂದು ಚಿಕ್ಕ ಉದಾಹರಣೆ ಅಷ್ಟೇ. ಇಂತಹ ಒಂದಿಷ್ಟು ಕತೆಗಳ ಜೊತೆ ಮತ್ತೆ ಮತ್ತೆ ವಾಪಸ್ ಬರ್ತಾ ಇರ್ತೀನಿ. ನಮಸ್ಕಾರ.